ಮೊನ್ನೆ ಕುಂದಾಪುರದ ಹತ್ರ ಒಂದು ಘಟನೆ ಆಗ್ಯದ. ಒಂದು ಹುಡುಗಿ ಬಂದು ಒಬ್ಬನಿಗೆ ಗುದ್ದೇಳಂತ, ಆಕ್ಸಿಡೆಂಟ್ ಮಾಡ್ಯಾಳಂತ. ಆವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಯಾನ ನಡಿ ಅಂತಂದು. ಪೊಲೀಸ್ ಕೇಳಿದ, ಯಾಕೇನಾಯ್ತು? ಈ ಹುಡುಗಿ ಬಂದು ನನಗೆ ಆಕ್ಸಿಡೆಂಟ್ ಮಾಡ್ಯಾಡ್ರಿ ಗುದ್ದಾಳ. ಪೊಲೀಸ್ ಅವನಿಗ ಒಂದು ಡೇಟ್ ಕೊಡದಂತ. ಹುಚ್ಚ ಹೆಣ್ಮಕ್ಳು ಗಾಡಿ ತೊಗೊಂಡ್ ಬಂದತ್ನಾಗ ರೋಡ್ ಮೇಲೆ ಹೋಗ್ಬಾರ್ದಲ್ಲೇ, ಫುಟ್ಪಾತ್ ಮೇಲೆ ಹೋಗ್ಬೇಕಂದ್ರಂತ. ಅದಕ್ಕೆ ಅವನಂತ ಫುಟ್ಪಾತ್ನಾಗಲ್ರಿ ಸರ, ನಾ ಹೊಲ್ದಾಗಿದ್ದೆ. ಗಂಡ್ಮಕ್ಳು ಗಡ್ಡ ಮೀಸೆ ತೆಗೆದು ಅಂತ ತಿಳ್ಕೊಡ್ರಿ, ಹತ್ತು ವರ್ಷ ಹಿಂದಕ್ಕೆ ಹೋಗ್ತೀವಿ. ಏನಪ್ಪ ಅಮ್ಮ ಮನೆ ಸಣ್ಣ ಹುಡುಗ ಕಂಡಂಗೆ ಆಗ್ತೀಯ ಅಂತಂತಾರೆ. ಅದೇ ಹೆಣ್ಮಕ್ಳು ಮೇಕಪ್ ತೆಗೆದ್ರು ಅಂದ್ರೆ ಹತ್ತು ವರ್ಷ ಮುಂದಕ್ಕೆ ಹೋಗ್ತಾರೆ ಅವ್ರು. ಅಪ್ಪ ನೋಡ್ಲಕ್ಕಾಗಂಗ್ಲು ಅಪ್ಪ ಅಂತ ಹಂಗ ಇದು ಮುಖ ಅಂತ ನಂಗಂತಾರೆ. ಇವೆಲ್ಲ ತಮಾಷೆಯಾಗಿ ತಗೊಳ್ರಿ ಬಂಧುಗಳ, ಹಾಸ್ಯವನ್ನು ತಮಾಷೆಯಾಗಿ ತಗೋಬೇಕಷ್ಟ, ಮತ್ತೇನಿಲ್ಲ. ನಾವೊಂದು ಕಡೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ದೆ, ಅಲ್ಲಿ ಮಹಿಳಾ ಕ- ಸಮ್ಮೇಳನ ಇತ್ತು. ಎಲ್ಲರೂ ಚಪ್ಪಾಳೆ ತಟ್ತಿದ್ರು, ಒಬ್ಬ ಹೆಣ್ಣುಮಗಳು ಮಾತ್ರ ಚಪ್ಪಾಳೆ ತಟ್ತಿದ್ದಿಲ್ಲ. ಯಾಕಮ್ಮ ನನ್ನ ಮಾತಿಗೆ ಚಪ್ಪಾಳೆ ತಟ್ತಾ ಇಲ್ಲಲ್ಲ ಅಂತಂದೆ ನಾನು. ಆ ಹೆಣ್ಣುಮಗಳು ಹೇಳಿದ್ಲು, ನಿನ್ನ ಮಾತಿಗೆ ನಾನು ಸತ್ರು ಚಪ್ಪಾಳೆ ತಟ್ಟಂಗಿಲ್ಲ ಅಂತ. ಯಾಕೆ ಅಂತ ಕೇಳಿದೆ. ನಿನ್ನ ಮುಖ ನಮ್ಮ ಅತ್ತಿದಿದ್ದಂಗೆ ಅದಂದ್ಲಕ್ಕಿ, ಹಿಂಗಾಗಿ ನಾ ಚಪ್ಪಾಳೆ ತಟ್ಟಂಗಿಲ್ಲ ಅಂತ ಹೇಳಿದ್ಲು. ಹಂಗೆ ನಿಮ್ಮ ಅತ್ತಿದ ಮುಖ ಕಣ್ಣಂಗೆ ಕಾಣಂಗಿಲ್ಲಲ್ರಿ ನಂದು, ಹಂಗಿತ್ತ ಜೋರಾಗಿ ಚಪ್ಪಾಳೆ ತಟ್ರಿ. ವಿಶೇಷವಾಗಿ ಹೆಣ್ಮಕ್ಳು ನೀವು ಡಲ್ ಆಗಿರ್ಬಾರ್ದಮ್ಮ, ನೀವು ಆ್ಯಕ್ಟಿವ್ ಆಗಿರ್ಬೇಕು. ಚಪ್ಪಾಳೆ ತಟ್ಲಕ್ಕೆ ನಾ ಮುಂದೆ ನೀ ಮುಂದೆ ಅನ್ನೋ ಲೆಕ್ಕಕ್ಕೆ ಇರ್ಬೇಕು. ನಿಮಗೆ ಚಪ್ಪಾಳೆ ಆ ಥರ ತಟ್ಟಲಿಕ್ಕೆ ಹುಮ್ಮಸ್ಸು ಬರ್ಬೇಕಾದ್ರೆ ನಾನು ಹೇಳ್ದಂಗೆ ಮಾಡ್ರಿ. ಎಲ್ಲ ಹೆಣ್ಮಕ್ಳು ನಾ ಹೇಳ್ದಂಗೆ ಫಾಲೋ ಮಾಡ್ಬೇಕಷ್ಟ. ಏನಪ್ಪ ಅಂತಂದ್ರೆ, ದಯವಿಟ್ಟು ನಿಮ್ಮ ಎಡಗೈಯನ್ನು ಮುಂದೆ ಮಾಡಿಕೊಡ್ರಿ, ಎಲ್ಲ ಹೆಣ್ಮಕ್ಳು ಮಾಡಿಕೊಡ್ರಿ. ಮಾಡ್ಕೊಂಡು ಈ ಅಂಗೈ ಒಳಗಡೆ ನಿಮ್ಮ ಗಂಡನ ಫೋಟೋ ಕಲ್ಪನೆ ಮಾಡ್ಕೊಳ್ರಿ ನೀವು. ಅಂದ್ರೆ ಚಪ್ಪಾಳೆ ತಟ್ಲಕ್ಕೆ ಜೋಶ್ ಬರ್ತದೆ. ಒಂದು ಸ್ವಲ್ಪ ಚಪ್ಪಾಳೆ ತಟ್ರಿ ನೋಡೋಣ. ಹಾಂ, ಕೆಲವೊಂದು ಜನ ಸಿಟ್ಲಿಂದ ತಟ್ಲಕತ್ತಾರೆ, ಗಂಡು ಹೊಡೆದಂಗೆ ಆಗ್ಬೇಕನ್ನೋ ಲೆಕ್ಕಕ್ಕೆ. ನೀವು ಗಂಡಸರು ಕೂಡ ಅಷ್ಟ, ನೀವು ಎಡಗೈ ಮುಂದೆ ಮಾಡಿಕೊಂಡು ಅಂಗೈ ಒಳಗಡೆ ನಿಮ್ಮ ಹೆಂಡತಿ ಫೋಟೋ ಸತ್ರು ಕಲ್ಪನೆ ಮಾಡ್ಕೋಬೇಡ್ರಿ. ನಿಮಗೆ ಯಾರು ಮದುವೆ ಮಾಡ್ಸಂಗಿಲ್ಲ ಬ್ರೋಕರು, ಅವನು ಫೋಟೋ ಕಲ್ಪನೆ ಮಾಡಿಕೊಡ್ರಿ, ಚಪ್ಪಾಳೆ ತಟ್ಲಕ್ಕೆ ಜೋಶ್ ಬರುತ್ತೆ ಅಂತ ಹೇಳ್ತಾ ಒಂದ್ಸಲ ಜೋರಾದ ಚಪ್ಪಾಳೆ ಇರಲಿ ಬಂಧುಗಳು ಎರಡೂ ಕಡೆಯಿಂದ. ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ರೆನಾಲ್ಡೋ ಪ್ರವೀಣ್ ಕುಮಾರ್ ಸರ್ ಅವರು ಮತ್ತು ಕಾರ್ಯದರ್ಶಿಗಳಾದಂಥ ರಾಜೇಶ್ ಸರ್ ಅವರು ಫೋನ್ ಮಾಡಿ ಬರಬೇಕು, ನೂರ ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ ಇದೆ ನಮ್ಮ ವಕೀಲರ ಸಂಘಕ್ಕೂ ಮತ್ತು ಕೋರ್ಟಿಗೂ ಅಂತ ಹೇಳಿ ಹೇಳಿದಾಗ ಭಾಳ ಸಂತೋಷ ಅನಿಸ್ತು. ಇಲ್ಲಿ ಬಂದ ತಕ್ಷಣ ಒಂದು ಒಳ್ಳೆ ಆತಿಥ್ಯ ಕೊಟ್ಟಿದ್ದಾರೆ ಬಂಧುಗಳು, ಒಂದು ಒಳ್ಳೆ ಹೋಟೆಲಲ್ಲಿ ಉಳಿಸ್ಕೊಂಡಿದ್ದಾರೆ. ಇವತ್ತು ಶಿವಾನಂದ್ ಸರ್ ಅವರು ನಮ್ಗೆ ಭಾಳ ಒಳ್ಳೆ ರೀತಿಯಿಂದ ಸಹಾಯ ಮಾಡಿದ್ದಾರೆ. ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ ಒಂದು ಮಾತು ಈ ವೇದಿಕೆ ಮೂಲಕ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ನೀವು ಕೊಟ್ಟಂಥ ದುಡ್ಡು ನಮ್ಮ ಹತ್ರ ಉಳಿಯೋದಿಲ್ಲ, ನೀವು ಕೊಟ್ಟಂಥ ಆತಿಥ್ಯ ನಮಗೆ ಯಾವಾಗಲೂ ನೆನಪಿನಲ್ಲಿ ಉಳಿತಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹಂಗಂತೇಳಿ ಹಂಗೆ ಕಳಿಸ್ಬೇಡ್ರಿ.
ಹಾಂ, ಇಷ್ಟು ಹೇಳಿ ಸರ್, ಇನ್ನೇನೈತೆ ನಡ್ರಿ ಅಂತಂದು ಅನ್ಬಾಡ್ರಿ, ಸುಮ್ಮ ತಮಾಷೆ ಹೇಳ್ತೀವಿ ನಾವು. ನಮ್ಮ ರೆನೋಡಪ್ಪ ಪ್ರವೀಣ್ ಕುಮಾರ್ ಸರ್ ಅವ್ರು ಫೋನ್ ಮಾಡಿ, ಮಾಮ ನೀ ಬರ್ಬೇಕಂತಂದಾಗ ಬರ್ತೀನಿ ಸರ್ ಅಂತಂದೆ. ನಿಮ್ಮ ಪೇಮೆಂಟ್ ಎಷ್ಟು ಅಂತ ಕೇಳಿದ್ರೆ, ಪೇಮೆಂಟ್ ಎರಡು ನಿಮ್ಮ ಸರ್, ನನ್ನ ಜೊತೆ ಇನ್ನಿಬ್ಬರು ಕಲಾವಿದರು ಯಾರು ಬರ್ತಾ ಇದ್ದಾರೆ ಅಂದೆ ನಾನು. ನಿಮ್ಮ ಜೊತೆ ಇನ್ನೂ ಇಬ್ಬರು ಕಲಾವಿದರು ಗಂಗಾವತಿ ಪ್ರಾಣೇಶ್ವರು, ನರಸಿಂಹ ಜೋಶಿಯವರು ಬರ್ತಾ ಇದ್ದಾರೆ ಅಂದೆ ನಾನು. ಅಂದ ತಕ್ಷಣ ನಾನು ಒಂದೇ ಮಾತು ಹೇಳಿದೆ, ಪ್ರಾಣೇಶ್ವರು ಜೋಶಿಯವರು ಎಷ್ಟು ತೊಗೊಂತಾರೋ ಅದಕ್ಕಿಂತ ಒಂದು ನೂರು ರೂಪಾಯಿ ಕಡಿಮೆ ಕೊಡ್ರಿ ಅಂದೆ ನಾನು. ಇಷ್ಟಂದು ಕೂಡಲೇ ಪ್ರವೀಣ್ ಕುಮಾರ್ ಸರ್ ನಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕ್ರಿ ನಗ್ಲಕೈತಿರಲ್ಲ ಅಂದೆ. ಏನಿಲ್ರಿ, ಪ್ರಾಣೇಶ್ವರು ಜೋಶಿಯವರು ತೊಗೊಳದ ನೂರು ರೂಪಾಯಿ ಅಂದ್ರೆ ಅವರು. ಅಂದ್ರೆ ನೀವು ಫ್ರೀ ಬಂದು ಹೋಗ್ತೀರ ಅನ್ನೋ ಲೆಕ್ಕಕ್ಕೆ ನಕ್ಕಿದ್ರು ಅವ್ರು ಪಾಪ. ಇವೆಲ್ಲ ಕಾರ್ಯಕ್ರಮ ಬುಕ್ಕಿಂಗ್ ಸಮಯದಲ್ಲಿ ಆದಂಥ ಘಟನೆಗಳು ಬಂಧುಗಳು. ಇವತ್ತು ಕವಿಗೋಷ್ಠಿ ಇಟ್ಕೊಂಡಾರ, ಕೆಲವೊಂದು ಕಡೆ ಹಾಸ್ಯಗೋಷ್ಠಿ ಇಟ್ಕೊಂತ, ಇದು ಇವತ್ತು ಹಾಸ್ಯಗೋಷ್ಠಿ ಇಟ್ಕೊಂಡಾರೆ, ಕೆಲವೊಂದು ಕಡೆ ಕವಿಗೋಷ್ಠಿ ಇಟ್ಕೊಂತಾರೆ. ಒಂದು ಕಡೆ ಕವಿ ಸಮ್ಮೇಳನ ನಡೆದಿತ್ತು. ಕವಿ ತಮ್ಮನ ಕವನವನ್ನು ಓದ್ತಾ ಇದ್ದ ಹಿಂಗೆ ಹಿಡ್ಕೊಂಡು. ಓದುವಂಥ ಸಂದರ್ಭದಲ್ಲಿ ಎಂಬತ್ತೈದು ತೊಂಬತ್ತು ವರ್ಷದ ಅಜ್ಜ ಮುಂದೆ ಕೂತಿದ್ರು. ಅವ್ರಿಗೆ ಏನಾಯ್ತು ಏನೋ ಪಾಪ, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ರು ಅವ್ರು. ಆ ಅಜ್ಜನ ಮನೆ ಮಂದಿ ಎಲ್ಲ ಕೇಸ್ ಮಾಡಿದರು ಕವಿ ಮೇಲೆ, ನಿನ್ನ ಕವನ ಕೇಳಿ ನಮ್ಮಪ್ಪ ಸತ್ತಾನಂತಂದು. ಕೇಸ್ ಕೋರ್ಟಿಗೆ ಬಂತು. ಜಡ್ಜ್ ಕೇಳಿದ್ರು ಹೆಂಗೆ ಸತ್ತಾರ ಅಂತ ಕೇಳಿದ್ರು ಕವಿಗೆ. ಏನಿಲ್ರಿ, ನಾ ಕವನ ಓದ್ತಾ ಇದ್ದೆ ಅವಾಗ ಸತ್ತಾರ. ಕವನ ದೊಡ್ಡದಿತ್ತ ಸಣ್ಣದಿತ್ತ ಅಂತ ಕೇಳಿದ್ರು. ದೊಡ್ಡದಿತ್ತರಿ ಅಂದರು. ಅದಕ್ಕೆ ಸತ್ತಾರ ಮಗನವರು. ನಿನಗೆ ಗಲ್ಲು ಶಿಕ್ಷೆ ಪ್ರಕಟ ಮಾಡ್ತೀನಿ, ಅಂತಿಮ ಇಚ್ಛೆ ಏನಾದ್ರೂ ಇದ್ರೆ ಹೇಳಂತಂದ್ರಂತ. ಏನಿಲ್ರಿ, ಅದ ಕವನ ನಿಮ್ಮ ಮುಂದೆ ಹೇಳ್ಬೇಕಂತ ಮಾಡಿ ನನ್ನಂತವ. ಆ ನ್ಯಾಯಾಧೀಶರಿಗೆ ನ್ಯಾಯಮೂರ್ತಿಗೆ ಡೈರೆಕ್ಟ್ ಮಾಡ್ಯಾನ. ಆ ಯಾಕೆ ಕೇಳಕತ್ತೀನಂದ್ರೆ ಎಲ್ಲ ರಂಗಗಳಲ್ಲಿ ಕೂಡ ಹಾಸ್ಯ ಇದೆ ಅನ್ಲಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಬಂಧುಗಳೇ. ನಮ್ಮ ಉತ್ತರ ಕರ್ನಾಟಕದಿಂದ ಅನೇಕ ಜನ ಜಡ್ಜ್ಗಳಾಗಿ ಈ ಕಡೆ ಬಂದಿರ್ತಾರೆ, ಬೆಂಗಳೂರು ಕಡೆ ಟ್ರಾನ್ಸ್ಫರ್ ಆಗಿರ್ತಾರೆ, ಈ ಕಡೆಯವರು ಆ ಕಡೆ ಟ್ರಾನ್ಸ್ಫರ್ ಆಗಿರ್ತಾರೆ. ಭಾಷೆ ವ್ಯತ್ಯಾಸ ಆಗಿಬಿಡ್ತವೆ. ಇಲ್ಲಿನ ಲ್ಯಾಂಗ್ವೇಜ್ ಆ ಕಡೆ ತೊಗೊಂಡು ಮಾ ಸಹಜವಾಗಿ ಮಾತಾಡ್ತಾರೆ, ಆ ಕಡೆ ಲ್ಯಾಂಗ್ವೇಜ್ ಇಲ್ಲಿ ಮಾತಾಡ್ಕೊತಾರೆ. ಒಬ್ಬ ಹೆಣ್ಮಗಳು ಯಾವುದೋ ಒಂದು ಕೇಸಿಗೆ ಬಂದು ಕಟಕಟೆಗೆ ನಿಂತಿದ್ಲು. ನಿಂತತ್ನಾಗ ನಮ್ಮ ಉತ್ತರ ಕರ್ನಾಟಕ ಕಡೆ ಜಡ್ಜು ಯಾರನ್ನ ಇಟ್ಕೊಂಡು ಅಂತ ಕೇಳಿದ್ರಂತ. ಸಿಟ್ಟಿಗೆ ಎದ್ಬಿಟ್ನಂತ ಆ ಹೆಣ್ಮಗಳು, ಏನ್ರಿ ಯಾರನ್ನ ಇಟ್ಕೊಂಡು ಅಂತ ಕೇಳ್ತಾರಲ್ಲ. ಅಲ್ಲಮ್ಮ, ನಾ ಏನು ತಪ್ಪು ಕೇಳಿ ನಿನಗೆ, ಯಾರನ್ನ ನೇಮಿಸ್ಕೊಂಡಿ ಅಂತ ಕೇಳ್ಬೇಕಾಗಿತ್ತು ವಕೀಲರನ್ನ. ನಮ್ಮ ಕಡೆ ಏನಂತಾರೆ, ಯಾರನ್ನ ಇಟ್ಕೊಂಡಿರಿ ವಕೀಲರಿಗೆ ನೇಮಿ ಸಹಜವಾಗಿ ಅಂದ್ರು. ಅದೇ ವಿವಾದ ಆಗಿತ್ತು ಬಂಧುಗಳೇ. ಏ ಇಲ್ಲಮ್ಮ, ನಾ ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳಿದ್ರಂತ ಬಂಧುಗಳೇ. ಅದಕ್ಕೆ ಭಾಷೆ ಬಹಳ ಪ್ರಾಮುಖ್ಯತೆ ಆಗ್ತದಲ್ಲಕ್ಕೆ ಒಂದು ಸಣ್ಣ ಎಕ್ಸಾಂಪಲು ಇದು. ನಿಮ್ಮ ತುಳು ಮತ್ತು ಕನ್ನಡ ಎರಡೂ ಮಾತಾಡ್ತೀರಿ. ಈ ಕಡೆ ಕ ಕುಂದಾಪುರ ಕಡೆ ಹೋದ್ರೆ ಸ್ವಲ್ಪ ಜಾಸ್ತಿ ಕನ್ನಡ, ಈ ಕಡೆ ಸ್ವಲ್ಪ ತುಳು ಜಾಸ್ತಿ, ಹೌದಲ್ರಿ? ತುಳು ಜಾಸ್ತಿ. ಮೊನ್ನೆ ಹೆಬ್ಬಾರವರು ಒಂದು ಸಣ್ಣ ಘಟನೆ ಹೇಳಿದ್ರು, ಅದು ನೆನಪಿಗೆ ಬರ್ತದೆ. ಈ ಕಡೆಯವರು ತುಳು ಲ್ಯಾಂಗ್ವೇಜಲ್ಲಿ ಭಾಷೆಯಲ್ಲಿ, ಅಲ್ಲಿ ಕುಂದಾಪುರದವ್ರು ನಾರಾಯಣ ಆಚಾರ್ಯ ಅನ್ನೋರು ಕೇಳಿದ್ರಂತ, ನಾರಾಯಣ ಆಚಾರ್ಯ ಒಳ್ಳೆಯರ ಅಂತ ಕೇಳಿದ್ರಂತ.
ಉಳ್ಳೇರು ಅನ್ನೋದು ಅವ್ರಿಗೆ ಗೊತ್ತಾಗಿಲ್ಲ ಅಂತ ಅವ್ರು ಕನ್ಫ್ಯೂಸ್ ಆಗಿ ನಾರಾಯಣಾಚಾರ್ಯ ಒಳ್ಳೆಯವರು, ಅವ್ರ ಮಕ್ಕಳು ಹಂಗಿಲ್ಲ ಅಂತ ಹೇಳಿದ್ರಂತವ್ರು. ಆ ಎಷ್ಟೊಂದು ಹಾಸ್ಯ ಇದೆ ಬಂಧುಗಳೇ, ಒಂದೊಂದು ಮಾತಿನಲ್ಲಿ ಹಾಸ್ಯ ಇದೆ, ಭಾಷೆಯಲ್ಲಿ ಹಾಸ್ಯ ಇದೆ ಬಂಧುಗಳೇ. ಭಾಳ ಚಂದ ಕೂತ್ಕೊಂಡು ಕಾರ್ಯಕ್ರಮ ಕೇಳಾಕ್ತೀರ, ಅದು ಭಾಳ ಸಂತೋಷ ಅನಿಸ್ತದೆ. ವಿಶೇಷವಾಗಿ ಹೆಣ್ಮಕ್ಳಮ್ಮ ನಿಜ ನಿಜವಾಗಿ ಕೈ ಮುಗಿದು ನಮಸ್ಕಾರ ಮಾಡ್ಬೇಕು ಅನಿಸ್ತದೆ. ಎಲ್ಲರೂ ಸೀರೆ ಉಟ್ಕೊಂಡು ಎಷ್ಟು ಲಕ್ಷಣವಾಗಿ ಬಂದಿರಿ. ನಿಮಗೆ ಗಂಗಾವತಿ ಪ್ರಾಣೇಶ್ ತಂಡದಿಂದ ನಮಗೆ ತಮಗೆ ವಿಶೇಷವಾದ ನಮ್ಮ ನಮಸ್ಕಾರವನ್ನು ತಿಳಿಸ್ತೀನಿ. ಈ ಒಂದು ಸಂಸ್ಕೃತಿ ಇತ್ತೀಚೆಗೆ ಸಿಗ್ತಾ ಇಲ್ಲ ಬಂಧುಗಳೇ, ಭಾಳ ಸಂತೋಷ ಅನಿಸ್ತದೆ. ಇನ್ನೊಂದು ವಿಷಯ ಹೇಳ್ತೀನಿ, ಹೆಣ್ಣು ಮಕ್ಕಳು ಇಲ್ಲೆಲ್ಲ ಬಂದಿರಲ್ಲ, ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಜಾಸ್ತಿ ಬದುಕೋರು ಅಂತಂದ್ರೆ ಹೆಣ್ಣು ಮಕ್ಕಳು ಬಂಧುಗಳೇ, ಗಂಡಸರಲ್ಲ. ಇದಕ್ಕೆ ಚಪ್ಪಾಳೆ ತಡ್ರಿ ಹೆಣ್ಮಕ್ಳು, ಯಾಕಂದ್ರೆ ನಿಮ್ಗೆ ಹೊಗಳಕೈತಿ ನೋಡ್ರಿ. ಗಂಡಸರು ದೈಹಿಕವಾಗಿ ಬಲಿಷ್ಠರಾಗಿರ್ತೀವಿ, ಹೆಣ್ಣು ಮಕ್ಕಳು ಮಾನಸಿಕವಾಗಿ ಬಲಿಷ್ಠರಿರ್ತಾರೆ ಬಂಧುಗಳು, ಹಿಂಗಾಗಿ ಜಾಸ್ತಿ ದಿವಸ ಬದುಕ್ತಾರೆ ಅವ್ರು. ಇನ್ನೊಂದು ಉದಾಹರಣೆ ಏನಪ್ಪ ಅಂತಂದ್ರೆ, ಹೆಣ್ಮಕ್ಳು ಯಾಕೆ ಜಾಸ್ತಿ ದಿವಸ ಬದುಕ್ತಾರೆ ಅಂತಂದ್ರೆ ಅವ್ರು ಮೇಕಪ್ ಮಾಡ್ಕೊತಾರೆ. ಮೇಕಪ್ ಮಾಡ್ಕೊಂಡು ಬೆಳಗ್ಗೆಯಿಂದ ರಾತ್ರಿ ತನಕ ಇಂಥ ಫಂಕ್ಷನ್ಗಳಿಗೆಲ್ಲ ಅಟೆಂಡ್ ಆಗ್ತಾರೆ. ಅಟೆಂಡ್ ಆಗಿ ರಾತ್ರಿ ಹನ್ನೊಂದು ಗಂಟೆ ಸುಮಾರು ಮನೆಗೆ ಹೋಗಿ ಮುಖ ತೊಳ್ಕೊಂಡು ಮಕ್ಕೊಂಬಿಡ್ತಾರೆ. ಯಮದೂತ ತೊಗೊಂಡು ಹೋಗ್ಬೇಕಂತೇಳಿ ಬರ್ತಾನೆ ರೀ. ಬಂದು ಕೆಳಗೆ ನೋಡ್ತಾನೆ, ಅವನಿಗೆ ಕನ್ಫ್ಯೂಸ್ ಆಗಿಬಿಡ್ತದೆ. ಏ ಈಕೆಲ್ಲಲೇ ಬೇರೆ ಆಕೆ ತೊಗೊಂಡು ಆಫೀಸ್ ಹೋಗ್ಬಿಡ್ತಾನವ. ಭಾಳ ಜನ ಹೆಣ್ಮಕ್ಳಾಗಿ ಕನ್ಫ್ಯೂಸ್ ಆಗಿ ಉಳ್ಕೊಂಡಾರ. ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳಂದ್ರೆ ಗಂಡಸ್ರು ಬಂಧುಗಳು ಇಲ್ಲೆಲ್ಲ ಬಂದು ಕುಂತಾವಲ್ಲಿ. ಏನೂ ಬೇಕಾಗಿಲ್ಲ ರೀ ಇವ್ರಿಗೆ, ಹಿಂಗೆ ಅನ್ಕೊಂತ ಬಂದ್ಬಿಟ್ರೆ ಅಂತ ತಿಳ್ಕೊಡ್ರಿ. ಇವು ಹೀರೋ ಹೀರೋ ಇದ್ದಂಗೆ ಇವಕ್ಕೆ ಏನು ಮೇಕಪ್ ಬೇಕಾಗಿಲ್ಲ, ಪೌಡ್ರ್ ಬೇಕಾಗಿಲ್ಲ. ಹಂಗೆ ನಾವು ನ್ಯಾಚುರಲ್ ಬ್ಯೂಟಿ ಇದ್ದ ಬ್ಯೂಟಿ ಇದ್ದಿಲ್ಲ ಅಂತಂದ್ರೆ ಬ್ಯೂಟಿ ಪಾರ್ಲರ್ ಗಂಡ ಹೆಂಡತಿ ಇಬ್ಬರ ಜೊತೆಗೆ ಹೋಗ್ತಿದ್ವಿ ನಾವು, ಹೌದಾ? ನಾನು ಗಂಡಸ್ರಿಗೆ ನಾನು ಮಕ್ಳಿಗೆ ಒಂದು ಚಾಲೆಂಜ್ ಮಾಡ್ತೀನಿ ರೀ ಯಾವಾಗಲೇ ಹಾಸ್ಯವಾಗಿ. ಏನಪ್ಪ ಅಂತಂದ್ರೆ, ನಾವು ಗಡ್ಡ ಮೀಸೆ ಹೆಣ್ಮ ಗಂಡ ಗಂಡ್ಮಕ್ಳು ಗಡ್ಡ ಮೀಸೆ ತೆಗೆದು ಅಂತ ತಿಳ್ಕೊಡ್ರಿ, ಹತ್ತು ವರ್ಷ ಹಿಂದಕ್ಕೆ ಹೋಗ್ತೀವಿ. ಏನಪ್ಪ ಅಮ್ಮ ಮನೆ ಸಣ್ಣ ಹುಡುಗ ಕಂಡಂಗೆ ಆಗ್ತೀಯ ಅಂತಂತಾರೆ. ಅದೇ ಹೆಣ್ಮಕ್ಳು ಮೇಕಪ್ ತೆಗೆದ್ರು ಅಂದ್ರೆ ಹತ್ತು ವರ್ಷ ಮುಂದಕ್ಕೆ ಹೋಗ್ತಾರೆ ಅವ್ರು. ಅಪ್ಪ ನೋಡ್ಲಕ್ಕಾಗಂಗ್ಲು ಅಪ್ಪ ಅಂತ ಹಂಗೆ ಇದು ಮುಖ ಅಂತ ನಂಗಂತಾರೆ. ಆ ಇವೆಲ್ಲ ತಮಾಷೆಯಾಗಿ ತೊಗೊಂಡ್ರೆ ಬಂಧುಗಳ, ಹಾಸ್ಯವನ್ನು ತಮಾಷೆಯಾಗಿ ತೊಗೋಬೇಕಷ್ಟ, ಮತ್ತೇನಿಲ್ಲ. ನಾನು ಜಾಸ್ತಿ ಓದ್ಕೊಂಡಂಥ ಕಲಾವಿದಲ್ಲ. ಇನ್ನೊಂದು ವಿಷಯ, ನಾನು ಮೊನ್ನೆ ಒಂದು ಯಾವುದೋ ಒಂದು ವಾಟ್ಸಪ್ಪಲ್ಲಿ ನೋಡಿದೆ, ಗಂಡಸರೇ ದಯವಿಟ್ಟು ಟೂ ವೀಲರು ಅಥವಾ ಫೋರ್ ವೀಲರ್ ತೊಗೊಳ್ಳೋ ಸ ತೊಗೊಂಡು ಹೋಗುವಂಥ ಸಂದರ್ಭದಲ್ಲಿ ಅಚಾನಕ್ಕಾಗಿ ಚಿಕ್ಕ ಹುಡುಗ ಓಡ್ಕೊಂಡು ಬಂತಂತ ತಿಳ್ಕೊಡ್ರಿ, ಆಕ್ಸಿಡೆಂಟ್ ಹೆಂಗೆ ತಪ್ಪಿಸ್ಬೋದು ಅಂತ ಹೇಳಿದ್ದ. ಗಾಡಿ ಬ್ರೇಕ್ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಆ ಹುಡುಗನ ಹಿಂದ್ಲಿಂದ ಹೋಗುವಂಥ ಪ್ರಯತ್ನ ಮಾಡ್ಬೋ ಮಾಡ್ಬೇಕಂತ, ಆಕ್ಸಿಡೆಂಟ್ ತಪ್ಪಿಸ್ಬೋದು ಅಂತ. ಹುಡುಗನ ಫೋಕಸ್ ಏನಿರ್ತದೆ, ಮುಂದ್ಗಡೆ ಓಡುವಂಥ ಪ್ರಯತ್ನ ಇರ್ತದಂತ. ಅಚಾನಕ್ಕಾಗಿ ವಯಸ್ಸಾದವ್ರು ಸಡನ್ನಾಗಿ ಅಡ್ಡ ಬಂದ್ರೆ ಅಂತ ತಿಳ್ಕೊಡ್ರಿ, ಬ್ರೇಕ್ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಅವರು ಹಿಂದಲಿ ಅವ್ರ ಮುಂದಲಿಂದ ಹೋಗುವಂಥ ಪ್ರಯತ್ನ ಮಾಡ್ಬೇಕಂತ. ಯಾಕೆ ವಯಸ್ಸಾದವ್ರು ಭಯ ಪಟ್ಕೊಂಡು ವಾಪಸ್ ಬರುವಂಥ ಸಂದರ್ಭ ಜಾಸ್ತಿ. ಅಚಾನಕ್ಕಾಗಿ ಯೂತ್ಸ್ ಬಂದ್ರೆ ಅಂತ ತಿಳ್ಕೊಡ್ರಿ, ನೀವು ಗಾಡಿ ಸ್ಲೋ ಮಾಡಿರಿ, ಅವು ಹೆಂಗನ ಹೊಡಿ ಬಿಡ್ತಾವು. ಅಚಾನಕ್ಕಾಗಿ ಹೆಣ್ಮಕ್ಳು ಬಂದ್ರೆ ಅಂತ ತಿಳ್ಕೊಡ್ರಿ, ಬ್ರೇಕ್ ಕೊಡ್ದು ಸ್ಟಾಪ್ ಮಾಡೇ ಬಿಡ್ರಿ. ನೀವು ಹೆಣ್ಮಕ್ಳು ಕನ್ಫ್ಯೂಸ್ ಮಾಡಿದ್ರೆ ಎತ್ತಿದ ಕೈಯಪ್ಪ, ಸ್ವಲ್ಪ ಹೊತ್ತು ಆ ಕಡೆ ಹೊಡಿ ಬಿಡ್ತಾರೆ, ಸ್ವಲ್ಪ ಹೊತ್ತು ಈ ಕಡೆ ಹೊಡಿ ಬಂದ್ಬಿಡ್ತಾರೆ, ನಾ ಕೊನೆಗೆ ನಡುವು ನಿಂತ್ಕೊಂಡು ಓ ಮೈ ಗಾಡ್ ಅಂದ್ಬಿಡ್ತಾರೆ.
ಆ್ಯಕ್ಚುಲಿ ಓ ಮೈ ಗಾಡ್ ಅನ್ಬೇಕಾದವ, ಗಾಡಿ ನಡೆಸ್ಬೇಕಾದವ್ರು ಅವನಿಗೆ ಕನ್ಫ್ಯೂಸ್ ಮಾಡಿಟ್ಟಾರ. ಇನ್ನೊಂದು ವಿಷಯ ಹೇಳ್ತೀನಿ, ಹೆಣ್ಮಕ್ಳು ಸ್ಕೂಟಿ ತೊಗೊಂಡು ಬಂದ್ರಂತ ತಿಳ್ಕೊಡ್ರಿ ಗಂಡಸ್ರು, ಎಲ್ಲ ಹೆಣ್ಮಕ್ಳು ಹಂಗಂತ ಅನ್ನಂಗಿಲ್ಲ. ಹೆಣ್ಮಕ್ಳು ಸ್ಕೂಟಿ ತೊಗೊಂಡು ಬಂದ್ರಂತ ತಿಳ್ಕೊಡ್ರಿ ಗಂಡಸ್ರೆ ಆದಷ್ಟು ಸೈಡಿಗೆ ಹೋಗ್ರಿ. ಮೊನ್ನೆ ಕುಂದಾಪುರದ ಹತ್ರ ಒಂದು ಘಟನೆ ಆಗ್ಯದ. ಒಂದು ಹುಡುಗಿ ಬಂದು ಒಬ್ಬನಿಗೆ ಗುದ್ದೇಳಂತ, ಆಕ್ಸಿಡೆಂಟ್ ಮಾಡ್ಯಾಳಂತ. ಆವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಯಾನ ನಡಿ ಅಂತಂದು. ಪೊಲೀಸ್ ಕೇಳಿದ, ಯಾಕೇನಾಯ್ತು? ಈ ಹುಡುಗಿ ಬಂದು ನನಗೆ ಆಕ್ಸಿಡೆಂಟ್ ಮಾಡ್ಯಾಡ್ರಿ ಗುದ್ದಾಳ. ಪೊಲೀಸ್ ಅವನಿಗ ಒಂದು ಡೇಟ್ ಕೊಡದಂತ. ಹುಚ್ಚ, ಹೆಣ್ಮಕ್ಳು ಗಾಡಿ ತೊಗೊಂಡು ಬಂದತ್ನಾಗ ರೋಡ್ ಮೇಲೆ ಹೋಗ್ಬಾರ್ದಲ್ಲೇ, ಫುಟ್ಪಾತ್ ಮೇಲೆ ಹೋಗ್ಬೇಕಂದ್ರಂತ. ಅದಕ್ಕೆ ಅವನಂತ, ಫುಟ್ಪಾತ್ನಾಗಲ್ರಿ ಸರ, ನಾ ಹೊಲ್ದಾಗಿದ್ದೆ, ಹೊಲ್ದಾಗಿದ್ರೆ ಬಿಟ್ಟಿಲ್ಲ ಅಂತಲ್ಲಂತ. ಹೌದಪ್ಪ ನಿಂದ ನಿಜ ಅಂತ ಹೇಳಿದ್ನಂತ ಬಂಧುಗಳೇ. ಇವು ಸಹಜವಾಗಿ ನಮ್ಮ ನಮ್ಮ ಜೀವನದಲ್ಲಿ ಸಿಗ್ತಕ್ಕಂಥ ಹಾಸ್ಯ ಪ್ರಸಂಗಗಳು ಬಂಧುಗಳೇ. ನಾನು ಈ ಕಲಾವಿದರಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಓದ್ಕೊಂಡಂಥ ಕಲಾವಿದಲ್ಲ, ನನಗೆ ಇಂಗ್ಲೀಷ್ ಬರಂಗಿಲ್ಲ ಬಂಧುಗಳೇ, ನನಗೆ ಇಂಗ್ಲೀಷ್ ಬರಂಗಿಲ್ಲ. ಒಂದ್ಸಲ ನಾವು ವಿದೇಶಕ್ಕೆ ಹೋಗಿದ್ದೀವಿ, ಪ್ರಾಣೇಶ್ವರ ಅಂದ್ರೆ ಒಂದು ಎರಡು ಲೈನಲ್ಲಿ ಇಂಗ್ಲೀಷಲ್ಲಿ ಮಾತಾಡಂದ್ರು. ಯಾರ ಜೊತೆ ಮಾತಾಡ್ಬೇಕು ಸರ್? ರಶ್ಮಿ ಮೇಡಮ್ ಅವ್ರು ಕರ್ಸ್ಕೊಂಡಾರ, ಅವ್ರ ಗಂಡನ ಜೊತೆಯಲ್ಲಿ ಇಂಗ್ಲೀಷಲ್ಲಿ ಮಾತಾಡಪ್ಪ ನೀನಾದ್ರು. ಆಯ್ತು ಸರ್, ಹೆಂಗೆ ಮಾತಾಡ್ಬೇಕು? How are you ಅಂತ ಕೇಳ್ಬೇಕು ನೀನು. ಅವ್ರು ಫೈನ್ ಅಂತಾರೆ. ಮತ್ತು ಅವ್ರು ತಿರ್ಗಾ ನಿನಗೆ how are you ಅಂತ ಕೇಳ್ತಾರೆ, ನೀನು ಮೀ ಟು ಅನ್ಬೇಕು. ಇಷ್ಟ ಅಂದ್ರೆ ಇಷ್ಟ, ಭಾಳ ಸಿಂಪಲ್ ಅದು ಬಿಡ್ರಿ ಅಂದೆ ನಾನು. ಸಿಡ್ನಿ ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಗಂಡ ಹೆಂಡ್ತಿ ನಗುಮುಖದಿಂದ ಹೂಗುಚ್ಚ ಕೊಟ್ಟು ಸ್ವಾಗತ ಮಾಡಿದ್ರು. ನಾನು ಇಂಗ್ಲೀಷಲ್ಲಿ ಮಾತಾಡ್ಬೇಕಂತ ಹುಮ್ಮಸ್ಲಿಂದ ಹೋಗಿ how are you ಅಂತ ಕೇಳಬದಲು ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದರು ರಶ್ಮಿ ಹಸ್ಬೆಂಡ್ ಅಂದರು, ನಾನು ಮೀಟು ಅಂದೆ ನಾನು. ಅವ್ರಿಗೆ ನಮಗೆ ಜಗಳ, ನನ್ನ ಹೆಂಡ್ತಿ ಮೀಟು ಅಂತ ಮಗನೇ ಅಂತಂದು. ನನಗೆ ಮೀಟು ಅಂದರೆ ಏನಂಬುದು ಗೊತ್ತಿಲ್ಲರಿ. ಮತ್ತು ಪ್ರಾಣೇಶ್ವರ ಅಂದರು ಮಾಮನಿಗೆ ಜೋಶ್ ಅವ್ರಿಗೆ ಇಂಗ್ಲೀಷ್ ಬರಂಗಿಲ್ಲ ಅಂತೇಳಿ ತಿಳಿಸಿ ಹೇಳಿದರು. ಅವರು ನಕ್ಕರು, ನಾವು ನಕ್ಕಿ ಬಂಧುಗಳೇ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರಾಗಬೇಕು ಬಂಧುಗಳೇ ನನಗೆ? ನಾನು ಇಂಗ್ಲೀಷಲ್ಲಿ ಡಲ್ ಇರ್ಬೋದು ಬಂಧುಗಳೇ, ನಾನು ಇಂಗ್ಲೀಷಲ್ಲಿ ಡಲ್ ಇರ್ಬೋದು, ನಿಮ್ಮ ಮುಂದೆ ಎದೆ ತಟ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇಂಗ್ಲೀಷಲ್ಲಿ ಡಲ್ ಇದ್ರೂ ಕೂಡ ನಾನು ಚಿಕ್ಕವನಿದ್ದಾಗ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ಬಂದು, ಇಡೀ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ. ಚಪ್ಪಾಳೆ ತಟ್ಟಬೇಡ್ರಮ್ಮ. ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ, ಉಳಿದವರೆಲ್ಲ ಆಮೇಲೆ ಬರ್ತಾಯಿದ್ರು. ಸ್ಕೂಲಿಗೆ ಫಸ್ಟ್ ಬರ್ಬೇಕಂತ ಓದಬೇಕಂತೇನಿಲ್ಲ, ಯಾವನು ಫಸ್ಟ್ ಹೋಗಿ ಕೊಡ್ತಾನ ಅವ್ನು ಸ್ಕೂಲಿಗೆ ಫಸ್ಟ್ ಬಂದಂಗವ. ಮೇಸ್ಟರ್ ದಿವಸ ನಮ್ಮ ಅವ್ಗೆ ಹೇಳ್ತಿದ್ದ, ಯಪ್ಪ ಯಪ್ಪ ನನ್ನ ಮ ನಮ್ಮ ಅವ್ಗೆ ಹೇಳ್ತಿದ್ದ ಮಾಸ್ತರ, ನಿನ್ನ ಮಗ ಸಾಲಿ ಫಸ್ಟ್ ಬಂದ. ನಮ್ಮ ಅವ್ಗೆ ಭಾಳ ಖುಷಿ ಆಗಿಬಿಡ್ತಿದ್ದಾರೆ, ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಬಂದಾನ ಅಂತಂದು ಓಣಿ ತುಂಬ ಎಲ್ಲ ಹೇಳ್ಕೊಂತ ತಿರುಗಾಡ್ತಿದ್ಲು. ರಿಸಲ್ಟ್ ಬಂದು ದಿವ್ಸ ನಿನ್ನ ಮಗ ಥರ್ಡ್ ಕ್ಲಾಸ್ನಾಗ ಬಂದ್ರೆ ಮಾಸ್ತರ್ ಬೈದಿಲ್ಲ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ನಾಗ ಬಂದು ಒಂದು ದಿವ್ಸ ಥರ್ಡ್ ಕ್ಲಾಸ್ನಾಗ ಬಂದ್ರೆ ಏನಾಯ್ತು ತಗೊಂತಂದಿದ್ಲು ಬಂಧುಗಳೇ. ಹಾಂ, ಈ ಥರ ಪರಿಸರದಲ್ಲಿ ನಾವು ಬೆಳೆದು ಬಂಧುಗಳೇ.